ಎಲ್ಲರಿಗೂ ನಮಸ್ಕಾರ. ನಂಬರ್ 1 ಭವಿಷ್ಯವಾಣಿ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಒಂದು ಮಹತ್ವವಾದ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಪ್ರತಿಯೊಬ್ಬರೂ ಕೂಡ ತಮ್ಮ ಜೀವನದಲ್ಲಿ ಅಂದ್ಕೊಳ್ತಾ ಇರ್ತಾರೆ, ನಾವು ಸುರಕ್ಷಿತವಾಗಿರಬೇಕು, ನಮ್ಮ ಮನೆಯವರು ಸುರಕ್ಷಿತ, ನಾವು ಚೆನ್ನಾಗಿ ಬದುಕಿ ಬಾಳಬೇಕು ಅಂದ್ಕೊಳ್ತಾ ಇರ್ತಾರೆ. ಚೆನ್ನಾಗಿ ಬದುಕು ನಡೆಸಿಕೊಂಡು ಹೋಗುವ ಪರಿಹಾರವೊಂದನ್ನು ನಾನು ನಿಮಗೆ ತಿಳಿಸಿಕೊಡಲಿದ್ದೇನೆ. ಈ ಪರಿಹಾರ ಮಾಡೋದರಿಂದ ನಿಮಗೆ ಹಾಗೂ ನಿಮ್ಮ ಮನೆಯವರಿಗೆ ಕೆಟ್ಟ ದೃಷ್ಟಿ ಬಿದ್ದಿದ್ದರೆ ಅದು ಹೊರಹೋಗುತ್ತದೆ. ಹಾಗೂ ಯಾರಾದರೂ ನಿಮ್ಮ ಕುಟುಂಬದವರಿಗೆ ಹಾಗೂ ನಿಮಗೆ ವಾಮಾಚಾರ ಮಾಡಿದ್ದರೆ ಕೂಡ ಅದು ಹೋಗಲಾಗುತ್ತದೆ. ಈ ಪರಿಹಾರ ಹೇಗೆ ಮಾಡುವುದೆಂದು ನಾನು ತಿಳಿಸಿಕೊಡುತ್ತೇನೆ. ಈ ಥರ ಹಣ್ಣಾದ ನಿಂಬೆಹಣ್ಣನ್ನು ತೆಗೆದುಕೊಳ್ಳಿ. ಇದನ್ನು ಅರ್ಧ ಭಾಗ ಕತ್ತರಿಸಬೇಕು. ಇದರಲ್ಲಿ ಎರಡು ಭಾಗ ಮಾಡಿಕೊಳ್ಳಿ. ಈ ತರಹ ಅರ್ಧ ಕಟ್ ಮಾಡಿಕೊಳ್ಳಿ. ಮತ್ತು 11 ಲವಂಗ, ಸರಿಯಾಗಿ 11 ಲವಂಗನ ತಗೊಳ್ಳಿ. ಅರ್ಧ ಕತ್ತರಿಸಿದಂತಹ ಈ ಲಿಂಬೆ ಹಣ್ಣಿಗೆ ಈ ಲವಂಗನ ಈ ರೀತಿ ಚುಚ್ಚಿ. ಇದೇ ತರಹ ನೀವು ಕೂಡ ಲಿಂಬೆ ಹಣ್ಣಿಗೆ ಲವಂಗನ ಚುಚ್ಕೊಳ್ಳಿ. ಈ ಥರ ಲಿಂಬೆ ಹಣ್ಣಿಗೆ ಲವಂಗನ ಚುಚ್ಚಿ. ನಿಮ್ಮ ಮನೆಯಲ್ಲಿ ಒಲೆ ಇದ್ದರೆ ಅಥವಾ ಒಲೆ ಇಲ್ಲ ಅಂದರೆ ಗ್ಯಾಸ್ ಸ್ಟವ್ ಇರುತ್ತಲ್ವ, ಅದರ ಮೇಲೆ ಇದೇ ಥರ ಹೀಗೆ ಇಟ್ಟು ಇದನ್ನು ಸುಡಬೇಕು. ಇದನ್ನು ಸುಟ್ಟ ನಂತರ ನಿಮ್ಮ ಮನೆಯಿಂದ ದೂರ ಎಲ್ಲಾದರೂ ಖಾಲಿ ಜಾಗ ಇದ್ದರೆ ಅಲ್ಲಿ ಇದನ್ನು ಬಿಸಾಕಿ ಬರಬೇಕು. ಬಿಸಾಕುವಾಗ ಯಾರ ಜೊತೆನೂ ಮಾತಾಡಬೇಡಿ, ಹಾಗೆ ಬಿಸಾಕಿ ಬರೋವಾಗ ಕೂಡ ಯಾರ ಜೊತೆ ಮಾತಾಡಬೇಡಿ. 11 ಸಲ ನೀವು ಮಾಡಬೇಕು. ನಡುವೆ ಅಂತರ ಎಷ್ಟಿರಬೇಕು ಅಂದರೆ 21 ದಿನಗಳ ಕಾಲ. ನಾನು ಇವತ್ತು ಮಾಡಿದ್ದೀನಿ, ಆದರೆ ನಂತರ ನೀವು 21 ದಿವಸಕ್ಕೆ ನಾನು 11 ಬಾರಿ ಇದನ್ನು ಮಾಡಬೇಕು. ಸಾಕಷ್ಟು ಜನ ಇನ್ಸ್ಟಾಗ್ರಾಮಲ್ಲಿ ನಂಗೆ ಕೇಳ್ತಾ ಇದ್ದೀರಾ, ಇದು ಯಾವ ವಾರ ಮಾಡಬೇಕು ಅಂತ. ಇದನ್ನು ರವಿವಾರ ದಿವಸ ಸಂಜೆ ಅಥವಾ ರಾತ್ರಿ ಇದನ್ನು ಮಾಡಬೇಕು.
ಇದನ್ನು 11 ಸಲ ಮಾಡಿದ ನಂತರ ನಿಮ್ಮ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿ ಹಾಗೂ ಯಾವುದೇ ಮಾಟ ಮಂತ್ರ ಆಗಿದ್ದರೂ ಕೂಡ ನಿಮ್ಮ ಮನೆಯಿಂದ ಹೊರಹೋಗುತ್ತದೆ. ಮನೆಯಲ್ಲಿ ಶಾಂತಿ ಮತ್ತು ನೆಮ್ಮದಿ ಇರುತ್ತದೆ. ಕೆಲವು ದಿವಸಗಳಲ್ಲಿಯೇ ಹೀಗೆ ಮಾಡ್ತಾ ಬಂದಲ್ಲಿ ಕೆಲವು ದಿವಸಗಳಲ್ಲಿಯೇ ನೀವು ಒಳ್ಳೆಯ ರೀತಿಯ ಬದಲಾವಣೆಯನ್ನು ನೀವೇ ನೋಡುವಿರಿ. ಇದರ ಬಗ್ಗೆ ನಿಮಗೆ ಇನ್ನೂ ಯಾವುದೇ ಥರ ಪ್ರಶ್ನೆ ಕೇಳೋದಾದರೆ ಕಮೆಂಟ್ ಮೂಲಕ ನಮಗೆ ತಿಳಿಸ್ಬೋದು, ನಾನು ನಿಮಗೆ ಉತ್ತರ ಕೊಡಲಿದ್ದೇನೆ. ಇದು ತುಂಬ ಅಂದರೆ ತುಂಬ ಶಕ್ತಿಶಾಲಿಯಾದ ಪರಿಹಾರ. ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೂ ಇನ್ನಷ್ಟು ಉಪಯುಕ್ತವಾದ ವಿಡಿಯೋಗಳು ನಮ್ಮ ಚಾನಲ್ನಲ್ಲಿ ಬರಲಿವೆ, ಅದಕ್ಕೋಸ್ಕರ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ. ಮತ್ತೊಂದು ಉಪಯುಕ್ತ ವಿಡಿಯೋದೊಂದಿಗೆ ನಾನು ಸಿಗಲಿದ್ದೇನೆ.